I P C section ಮುನ್ನೂರ ಒಂದು ಮತ್ತು ಮುನ್ನೂರ ಎರಡು ಹಾಕಿದ್ದಾರೆ. ಅದ್ರ ಜೊತೆಗೆ ತರ್ಟಿ ಫೋರು ಹಾಕಿರ್ತಾರೆ. ಕಾನೂನು ರೀತಿಯಲ್ಲಿ ಅವ್ನು ಜೈಲ್ಗೆ ಹೋಗ್ಬೋದು, ಅವನಿಗೆ ದಂಡನೆ ಆಗ್ಬೋದು, ಜೀವಾವಧಿ ಶಿಕ್ಷೆ ಆಗ್ಬೋದು. ಆದರೆ ಅವಳು ಒಂದು ಒಂದು ಗರ್ಭಿಣಿ ಆಗಿದ್ದಾಳೆ ಸರ್. ಅವನ್ನ ಗರ್ಭಿಣಿ ಆದವಳು ತನ್ನ ಮಗುನ ಮುಂದೆ ಯಾವ ರೀತಿ ಸಾಕ್ತಾಳೆ? ನಮ್ಮ I P C section thirty four ಇದೆ. ಈಗ ಹೋಗಿ ಚಾಕು ಹಾಕೊಂಡು ಚುಚ್ಚಿದವ್ರು ಮಾತ್ರ ಅಪರಾಧಿ ಅಲ್ಲ, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಸರ್, ಕೊಲೆ ಮಾಡಿರ್ತಾನೆ ಅಷ್ಟೇ ಒಂದು ಶಿಕ್ಷೆ ಪ್ರತಿಯೊಬ್ರಿಗೂ ಆಗುತ್ತೆ.
ಹಿಸ್ಟ್ರಿಲಿ ಎಲ್ಲೂ ರೆಕಾರ್ಡ್ ಆಗಿಲ್ಲ ಮೇಡಮ್ ಇದು. ಯಾಕಂತಂದ್ರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಅಭಿಮಾನಿಗಳು ಬರದೇ ಇರುವಂತೆ ತಡೆಯೋದು, ಶಾಮಿಯಾನ ಹಾಕಿ ಒಳಗಡೆ ಏನು ನಡೀತಾ ಇದೆ ಅನ್ನೋಂಗೆ ಕಾಣದೇ ಇರಂಗೆ ಸ್ಟೇಷನ್ನ ಮುಚ್ಚುವಂಥದ್ದು.
ಒಂದು ಆ್ಯಂಟಿಸಿಪೇಟರಿ ಬೈಲ್ ತಗೊಳಕ್ಕೂ ಅವ್ರಿಗೆ ಅವಕಾಶ ಇಲ್ದಂಗೆ ಒಂದು ಎಲ್ಲ ಎಷ್ಟು ಫಾಸ್ಟಾಗಿ ಒಂಬತ್ತನೇ ತಾರೀಕಿಗೆ ಡೆತ್ ಆಗಿದೆ, ಇವರು ಮಂಗಳವಾರ ಹೋಗಿ ಅರೆಸ್ಟ್ ಮಾಡ್ತಾರೆ ಅಂದರೆ ಎಷ್ಟು ಚುರುಕಾಗಿ ವಿಚಾರಣೆ ಆಗಲಿ ತನಿಖೆ ಆಗಲಿ ಮಾಡಿದ್ದಾರೆ ಅಂತ.
ನೀವೆಲ್ಲ ನೋಡ್ತಿರೋ ಹಾಗೆ ನಟ ದರ್ಶನ್ ಅಂಡ್ ಟೀಮ್ ಈಗ ಕೊಲೆ ಆರೋಪದಡಿ, ಏನು ರೇಣುಕಾಸ್ವಾಮಿ ಎಂಬಾತನ ಕೊಲೆ ಆರೋಪದಡಿ ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅವರ ಮೇಲೆ ಆರೋಪ ಇದೆ. ಒಂದು ವೇಳೆ ಆರೋಪ ಸಾಬೀತಾದರೆ ದರ್ಶನ್ ಅವರ ಮೇಲೆ ಯಾವೆಲ್ಲ ಕೇಸಸ್ ಅಪ್ಲೈ ಆಗುತ್ತೆ, ಸೆಲೆಬ್ರಿಟಿ ಅಂತ ಏನಾದರೂ ಕಾಂಪ್ಲಿಕೇಶನ್ಸ್ ನಡೆಯುತ್ತಾ ಅಥವಾ ಏನಾದರೂ ಕನ್ಸೆಷನ್ ಕೊಡ್ಬೋದಾ ಆ ಸೆಲೆಬ್ರಿಟಿ ಅಂತ. ಇನ್ನು ಪವಿತ್ರ ಗೌಡ ಅವರನ್ನ ಕೂಡ ಸಾಂತ್ವನ ಕೇಂದ್ರಕ್ಕೆ ಮತ್ತೆ ಕಸ್ಟಡಿಗೆ, ಸಾಂತ್ವನ ಕೇಂದ್ರಕ್ಕೆ ಕಸ್ಟಡಿಗೆ ಈ ರೀತಿ ವಿಚಾರಣೆಗೆ ತೆಗೆದುಕೊಂಡಿರುವಂಥದ್ದು. ಹಾಗಾಗಿ ಪವಿತ್ರ ಗೌಡ ಅವರಿಗೆ ಯಾವ ರೀತಿ ಆಗುತ್ತೆ, ಯಾಕಂದರೆ ಇದರಲ್ಲಿ ಅವರ ಹೇಳಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರು ಹೇಳಿ ಈ ಥರ ಮಾಡಿಸಿದ್ದಾರೆ ಅಂತ ಇಲ್ಲಿ ಬರ್ತಾ ಇರುವಂಥದ್ದು. ಎ ಒನ್ ಅಂತ ಕೂಡ ಪವಿತ್ರ ಗೌಡ ಅವರನ್ನು ನೋಡಿದ್ದೀರಾ. ಅದೊಂದಾಗಿದ್ದರೆ ಇನ್ನೊಂದು ಕಡೆ ಏನಾದರೂ ಪ್ರೂವ್ ಆದರೆ ಕಾಂಪನ್ಸೇಷನ್ ಏನಾದ್ರು ಸಿಗುತ್ತಾ, ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಪರಿಹಾರ ಏನಾದರೂ ಕೊಡ್ತಾರಾ, ಸರ್ಕಾರದಿಂದ ಸಿಗ್ಬೋದಾ ಅಥವಾ ದರ್ಶನ್ ಅವರಿಗೆ ಪರಿಹಾರ ಕೊಡೋದಕ್ಕೆ ಹೇಳ್ತಾರಾ? ಇದನ್ನೆಲ್ಲ ಮಾತಾಡೋದಕ್ಕೆ ನನ್ನ ಜೊತೆ ಒಬ್ಬರು ಸೀನಿಯರ್ ಲಾಯರ್ ಇದ್ದಾರೆ. ಅವರೆಲ್ಲ ಅವರು ಏನು ಹೇಳ್ತಾರೆ, ಯಾವೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ, ದರ್ಶನ್ ಅವರಿಗೆ ಏನಾಗ್ಬೋದು, ಒಂದು ವೇಳೆ ಪ್ರೂವ್ ಆದರೆ ಯಾವೆಲ್ಲ ಆ ಕೇಸ್ ಅಡಿ ದರ್ಶನ್ ಅವ್ರನ್ನ ಒಳಪಡಿಸಲಾಗುತ್ತೆ ಅಂತ ನನ್ನ ಜೊತೆ ಅವ್ರನ್ನ ಮಾತು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವ್ರು ಏನು ಹೇಳ್ತಾರೆ ನೋಡೋಣ. ಮೊದಲಿಗೆ ನಮಸ್ತೆ ಮೇಡಮ್. ಮೇಡಮ್, ನೀವು ನೋಡ್ತಾ ಇದ್ದೀರಾ ಖ್ಯಾತನಾಮರು ಆ ದರ್ಶನ್ ಅನ್ ಎಂಬತಕ್ಕಂಥ ನಟ ತುಂಬ ದೊಡ್ಡ ಮಟ್ಟದಲ್ಲಿ ಸೂಪರ್ ಸ್ಟಾರ್ ಅಂತ ಹೆಸರನ್ನು ಮಾಡಿದರು. ಇದು ಚಿತ್ರೋದ್ಯಮದಲ್ಲೇ ಮೊದಲು ಈ ಇಂತಹ ಘಟನೆ, ಕೊಲೆ ಕೇಸಡಿ ಒಂದು ಕಸ್ಟಡಿಗೆ ಆರೋಪದಲ್ಲಿ ಒಳಗೋಗಿರುವಂಥದ್ದು ಇದು ಮೊದಲನೇದು. ಹಾಗಾಗಿ ಎಲ್ಲ ಒಂದು ಕಡೆ ನೋಡೋದಾದರೆ ಅಕಸ್ಮಾತ್ ಪ್ರೂವ್ ಆದರೆ ಏನೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ ಮೇಡಮ್, ಯಾವ ರೀತಿ ಈಗ ವಿಚಾರಣೆ ನಡೀತಾ ಇರ್ಬೋದು, ಪೊಲೀಸವರು ಯಾವ ಹಂತದಲ್ಲಿರ್ಬೋದು ಮೇಡಮ್ ಈಗ?
ಸರ್, ಈಗಾಗಲೇ ತಾವು ನೋಡ್ಬೋದು, ಪ್ರತಿ ಒಂದು ಹಂತದಲ್ಲೂ ಪೊಲೀಸರು ಅಚ್ಚುಕಟ್ಟಾಗಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ರೀತಿ ತಾವು ಹೇಳ್ದಂಗೆ ಇಡೀ ಕರ್ನಾ ಕರ್ನಾಟಕ ಚಿತ್ರರಂಗದಲ್ಲೇ ಕನ್ನಡ ಚಿತ್ರರಂಗದಲ್ಲಿ ಮೊದಲನೇದು ಅಂತ ಹೇಳ್ಬೋದು. ಯಾಕೆಂದರೆ ಬೇರೆ ರೀತಿಯ ಅಪರಾಧಗಳೆಲ್ಲ ಆಗ್ತಾ ಇರುತ್ತೆ, ಬೇರೆ ರೀತಿ ಒಂದು ಸಣ್ಣ ಪುಟ್ಟ ಕೃತ್ಯಗಳಾಗ್ತಾ ಇರುತ್ತೆ. ಆದರೆ ಕೊಲೆಯ ಅಪರಾಧದಲ್ಲಿ ಒಂದು ಖ್ಯಾತ ನಟ ಅಂತಲೇ ಹೇಳ್ಬೋದು. ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿದಂಥ ನಟ ಏನಿದ್ದಾರೆ, ಕೊಲೆ ಒಂದು ಆರೋಪದಡಿಯಲ್ಲಿ ಜೈಲು ಸೇರಿದ್ದಾರೆ ಅಂದರೆ ಇದು ದುರಂತವೇ ಸರಿ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಏನಿದ್ದಾರೆ, ರೇಣುಕಾಸ್ವಾಮಿ ಅನ್ನೋರು ಚಿತ್ರದುರ್ಗದ ಮೂಲದವರಾಗಿದ್ದಾರೆ. ಅವರು ಪವಿತ್ರ ಗೌಡರವ್ರಿಗೆ ಅಶ್ಲೀಲ ಚಿತ್ರನ ಏನು ಮೆಸೇಜ್ ಮಾಡಿದ್ರು ಅನ್ನೋ ಉದ್ದೇಶಕ್ಕೆ ಅವ್ರನ್ನ ಉದ್ದೇಶಪೂರ್ವಕವಾಗಿ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ತಮ್ಮ ಏನಿದ್ದಾರೆ ತಂಡದೊಂದಿಗೆ ಒಂದು ಅವ್ರನ್ನ ಹತ್ಯೆ ಮಾಡಿದ್ದಾರೆ ಅನ್ನೋದೊಂದು ಆರೋಪ ಇದೆ ಅದು ಅವ್ರಿಗೆ. ಇದು ಎಷ್ಟು ಒಂದು ಇದಂದರೆ ಹೀಯ ಕೃತ್ಯ ಅಂದರೆ, ಹೀನ ಕೃತ್ಯ ಅಂದರೆ, ಯಾಕೆಂದರೆ ಸಾವಿರಾರು ನಾನು ಮೈಸೂರಲ್ಲಾಗಿದ್ಕೊಂಡು ನಾವು ದರ್ಶನ್ ಅವರ ತುಂಬ ದೊಡ್ಡ ಫ್ಯಾನ್ ಆಗಿದ್ದೀವಿ. ಹಿಂಗೆ ಸಾವಿರಾರು ಕೋಟ್ಯಾಂತರ ಒಂದು ಲಕ್ಷಾಂತರ ಫ್ಯಾನ್ ಅವ್ರಿಗಿದ್ದಾಗ ಅವರು ಒಂದು ಅಭಿಮಾನಿಗಳಿಗೆ ಧಕ್ಕೆ ತರದ ರೀತಿಯಲ್ಲಿ ಒಂದು ನಡ್ಕೋಬೇಕು. ಈಗಾಗಲೇ ಅವರ ಅವರು ಸರಣಿಯ ರೀತಿಯಲ್ಲಿ ಅಪರಾಧಗಳನ್ನು ಅಂದರೆ ಕೃತ್ಯಗಳನ್ನು ಮಾಡ್ಕೊಂಡು ಬಂದರು. ಯಾವ್ರೆ ಅಂದರೆ ಈಗಾಗಲೇ ನೋಡೋದು ಫ್ಯಾಮಿಲಿ ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಜೊತೆ ಅವ್ರ ವೈಫ್ ಜೊತೆ ಅವ್ರಿಗೆ ಆಗಾಗ ಸಣ್ಣ ಪುಟ್ಟ ಜಗಳಗಳಾಗ್ತಿತ್ತು, ಅದು ಕಾಮನ್ನು. ಹೀಗೆ ಒಂದು ಯಾವುದೋ ಒಂದು ಹೋಟೆಲಲ್ಲಿ ಏನೋ ಅಪರಾಧ ಆಯಿತು, ಅದು ಕಾಮನ್. ಯಾಕೆಂದರೆ ಕಾಮನ್ ಅಂತ ಬಿಡೋಕ್ಕಾಗಲ್ಲ, ಯಾಕೆಂದರೆ ಅವರು ಅಷ್ಟೇ, ಅವರಾಗಲೇ ಈಗಾಗಲೇ ಹೇಳ್ಕೊಂಡು ಬಂದಂಗೆ ಅವ್ರಿಗೂ ಸಹ ಹೊಟ್ಟೆಗಿಲ್ದೇ ಈ ರೀತಿ ದೊಡ್ಡ ಮಟ್ಟದ ನಾಯಕ ನಟರಾಗಿದ್ದಾರೆ ಅಂದರೆ ಅಲ್ಲಿ ಯಾರೋ ಒಂದು ಕೆಲಸ ಮಾಡೋ ವ್ಯಕ್ತಿ ಅಂದರೆ ವೆಯ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ ಅಂದರೆ ಅವನು ಅಷ್ಟೇ ತನ್ನ ಹೊಟ್ಟೆಪಾಡಿಗೋಸ್ಕರ ಅಲ್ಲಿ ಹೋಟೆಲಲ್ಲಿ ಕೆಲಸ ಮಾಡ್ತಿರ್ತಾನೆ ಅಂದರೆ ಅವ್ರಿಗೆ ಇವರು ಒಂದು ನಟರಾಗಿದ್ಕೊಂಡು ಇವ್ರು ಗೌರವ ಕೊಡಬೇಕು. ಯಾಕೆ ಅಂದರೆ ಇವ್ರ ನಡೆ ಯಾವ ರೀತಿ ಇರಬೇಕು ಅಂದರೆ ನಮ್ಮ ಸಮಾಜ ಅನುಸರಿಸುವ ರೀತಿಯಲ್ಲಿ ಇರಬೇಕು. ಇವ್ರನ್ನ ನೋಡಿಕೊಂಡು ಸಾವಿರಾರು ಯುವ ಜನತೆ ಒಂದು ಅವ್ರನ್ನ ಫಾಲೋ ಮಾಡ್ತಾ ಇದ್ದಾಗ ಇಂಥ ಒಂದು ಒಂದು ಅಪರಾಧಗಳು ಪದೇ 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 ಆಗ್ತಾ ಇದ್ದಾಗ ಖಂಡಿತವಾಗ್ಲೂ ಇದು ಸಮಾಜಕ್ಕೂ ಒಳ್ಳೆಯದಲ್ಲ. ಜೊತೆಗೆ ಅವರು ಒಂದು ನಡವಳಿಕೆಯನ್ನು ತಿದ್ಕೋಬೇಕಾಗಿತ್ತು, ಇದು ತಿದ್ಕೊಂಡಿಲ್ಲ, ಇದು ಅತಿರೇಕಕ್ಕೆ ಹೋಗಿದೆ. ಇದು ಯಾವ ರೀತಿ ತನಿಖೆ ಆಗ್ತಾ ಇದೆ ಅಂತ ತಾವು ನೋಡ್ತಾ ಇದ್ದೀರಾ. ಪೊಲೀಸವರು ಮಾತ್ರ ತುಂಬ ಅಚ್ಚುಕಟ್ಟಾಗಿ ತನಿಖೆ ನಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಅವ್ರ ಮೇಲಿರೋ ಸೆಕ್ಷನ್ಸ್ಗಳಂದರೆ ನಮ್ಮ I P C section ಮುನ್ನೂರ ಒಂದು ಮತ್ತು ಮುನ್ನೂರ ಎರಡು ಹಾಕಿದ್ದಾರೆ. ಅದ್ರ ಜೊತೆಗೆ ತರ್ಟಿ ಫೋರು ಹಾಕಿರ್ತಾರೆ. ಯಾಕೆಂದರೆ ಒಂದು ಸಾಮಾನ್ಯ ಈಗ ಏನು ಹದಿನಾಲ್ಕು ಜನ ವಶಕ್ಕೆ ತಗೊಂಡಿದ್ದಾರೆ, ಅವ್ರದ್ದೆಲ್ಲ ಒಂದೇ ಉದ್ದೇಶ ಆಗಿರ್ತದೆ ಸರ್. ಎಲ್ಲರೂ ಏನು ಅಂದರೆ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಅವನ್ನ ಕಿಡ್ನಾಪ್ ಮಾಡಿದ್ದಾರೆ, ಕಿಡ್ನಾಪ್ ಮಾಡಿ ಯಾವುದೋ ಒಂದು ಶೆಡ್ಡಲ್ಲಿ ಇಡಿಸ್ತಾರೆ, ಶೆಡ್ಡಲ್ಲಿ ಇಡಿಸಿ ಹೊಡಿತಾರೆ, ಬಡಿತಾರೆ, ಬಡ್ದು ಅವನ್ನ ಕೊಲೆ ಮಾಡಿ, ಕೊಲೆ ಮಾಡಿದ ಮೇಲೆ ಅದನ್ನು ಮುಚ್ಚಾಕೋಕ್ಕೋಸ್ಕರ ಯಾವುದೋ ಒಂದು ರಾಜಕಾಲುವೆಗೆ ಹೋಗಿ ಬಿಸಾಕ್ ಬರ್ತಾರೆ ಅಂದರೆ ಇದೆಷ್ಟು ದೊಡ್ಡ ಅಪರಾಧ ಅಲ್ಲ. ಒಂದು ಜೀವನ ತೆಗೆಯೋದು ಅಂದರೆ ಅಷ್ಟು ಈಸಿನಾ? ಆ್ಯಕ್ಚುಲಿ ಇದು ಅವ್ರು ಕೊಲೆ ಮಾಡಿದಾರೋ ಇಲ್ವೋ ಅದು ಕಾನೂನು ರೀತಿಯಲ್ಲಿ ಪ್ರೂವ್ ಆಗುತ್ತೆ. ಈಗ ನಮಗೆ ನೋಡೋ ಮಟ್ಟಿಗೆ ಯಾವ ರೀತಿ ಇದ್ದಾರೆ, ಅವರೇ ಕೊಲೆ ಮಾಡಿದ್ದಾರೆ ಅನ್ನೋದು ಈ ಥರ ಆರೋಪ ಬಂದಾಗ ಅವರು ಈ ರೀತಿಯ ಆರೋಪಗಳು ಬರದ ರೀತಿಯಲ್ಲಿ ಒಂದು ಒಂದು ಏನಿದೆ ನಾಯಕ ನಟ ಆಗಿ ಒಂದು ಜನ ಏನಂತ ಹೇಳ್ಬೋದು ಅಂದರೆ ಜನರು ಅವ್ರನ್ನ ಒಂದು ದೇವ್ರಿಗಿಂತ ಹೆಚ್ಚಿನ ಸ್ಥಾನದಲ್ಲಿ ಅವ್ರು ಇಟ್ಟಿದ್ದಾರೆ. ಆ ರೀತಿ ಆದಾಗ ನಾವು ಅವ್ರಿಗೆ ಅವ್ರ ಜನರಿಗೆ ಒಂದು ಅಭಿಮಾನಕ್ಕೆ ಕುಂದು ಬರದ ರೀತಿಯಲ್ಲಿ ನಡ್ಕೋಬೇಕು ಅಂತ ಹೇಳ್ತೀನಿ. ಇನ್ನೊಂದು ತಾವು ಹೇಳಿದ್ರಿ ಕಾನೂನು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಜನಪ್ರತಿನಿಧಿ ಆದರೂ ಒಂದೇ, ನಾಯ ದೊಡ್ಡ ನಾಯಕ ನಟನಾದರೂ ಒಂದೇ, ಒಂದು ಕೂಲಿ ಮಾಡೋ ಅಂದರೆ ಸಾಮಾನ್ಯ ಪ್ರಜೆ ಆದರೂ ಒಂದೇ, ಎಲ್ಲರಿಗೂ ಒಂದೇ ಕಾನೂನು. ಕಾನೂನಿನಡಿಯಲ್ಲಿ ಯಾರು ಅಪರಾಧ ಮಾಡಿರ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗೇ ಆಗುತ್ತೆ, ಆಗಲೇಬೇಕು. ಇನ್ನೊಂದು ಹೇಳಿದ್ರಿ, ಈ ಕಾನೂನಲ್ಲಿ ಈಗ ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿದಾಗ ಈಗೇನು ಜೀವಾವಧಿ ಶಿಕ್ಷೆ ಮತ್ತು ಮರಣದಂಡನೆ ಶಿಕ್ಷೆ ಕೊಡ್ತಾರೆ ಇಲ್ಲಿ. ಮತ್ತು ಜೊತೆಗೇನು ಅಂದರೆ ದಂಡನೂ ಸಹ ವಿಧಿಸ್ತದೆ. ದಂಡ ವಿಧಿಸೋದು ಒಂದು ಅದು ದಂಡ ವಿಧಿಸ್ತದೆ ನ್ಯಾಯಾಲಯ. ಆದರೆ ಮನೆ ಅವರ ಏನು ಹೆಂಡತಿ ಮಕ್ಳು ಹೆಂಡತಿ ಮಕ್ಳಿರ್ಬೋದು ಅಥವಾ ತಮ್ಮ ಫ್ಯಾಮಿಲಿಯ ನೋಡ್ಕೊಳ್ಳೋಕೆ ಯಾರೂ ಇರಲ್ಲ ಸರ್. ಒಂದು ಸಲ ಜೀವ ಹೋಯ್ತು ಅಂದರೆ ಹೋಯ್ತು. ಇವ್ರಿಗೆ ಏನಿದೆ ಫಿಗೆ ಫ್ಯಾಮಿಲಿ ಮ್ಯಾಟ್ರಲ್ಲೇ ಇರ್ಬೋದು, ಏನು ಮೇಂಟೆನೆನ್ಸ್ ಅಂತ ಹೆಂಡತಿಯ ಒಂದು ಜೀವನ ನಿರ್ವಹಣೆ ಕೊಡಬೇಕು. ಆ ಥರ ಇಲ್ಲಿ ನಮ್ಮ ಯಾವುದೇ ಒಂದು ವ್ಯಕ್ತಿಯನ್ನು ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಯಾವುದೇ ಪರಿಹಾರ ಆಗಲಿ ಆ ಥರ ಸಿಗಲ್ಲ. ಏನು ನ್ಯಾಯ ಸಿಗ್ಬೋದು, ಕಾನೂನು ರೀತಿಯಲ್ಲಿ ಅವ್ನು ಜೈಲ್ಗೆ ಹೋಗ್ಬೋದು, ಅವನಿಗೆ ದಂಡನೆ ಆಗ್ಬೋದು, ಜೀವಾವಧಿ ಶಿಕ್ಷೆ ಆಗ್ಬೋದು. ಆದರೆ ಅವಳು ಒಂದು ಒಂದು ಗರ್ಭಿಣಿ ಆಗಿದ್ದಾಳೆ ಸರ್. ಅವನ್ನ ಗರ್ಭಿಣಿ ಆದವಳು ತನ್ನ ಮಗುನ ಮುಂದೆ ಯಾವ ರೀತಿ ಸಾಕ್ತಾಳೆ? ಈಗ ತಂದೆ ತಾಯಿ ನೋಡ್ಬೋದು, ಅವ್ರಿಗೆ ಭಾಳಷ್ಟು ಏಜ್ ಆಗಿದೆ ಮತ್ತು ಆ ಫ್ಯಾಮಿಲಿಗೆ ಯಾರು ಬ್ಯಾಕ್ ಬೋನ್ ಇಲ್ಲ. ಅಂಥ ಸಂದರ್ಭದಲ್ಲಿ ಈಗ ಇವನು ಕೊಲೆ ಆಗೋದ, ಈಗ ಮುಂದೆ ಅವ್ರ ಜೀವನ ಏನು? ಖಂಡಿತವಾಗ್ಲೂ ಕಾನೂನು ಕಾನೂನಲ್ಲಿ ಅಂದರೆ ಇವನು ದರ್ಶನ್ ಆಗಿರ್ಬೋದು ಇಲ್ಲ ಸರ್ಕಾರ ಆಗಿರ್ಬೋದು, ಮುಂದೆ ಅವ್ರಿಗೆ ಪರಿಹಾರ ಅಂತ ಇವರು ವಾಲಂಟ್ರಿಯಾಗಿ ಕೊಡ್ಬೋದೇ ಹೊರತು, ಆದರೆ ಕಾನೂನಿನಲ್ಲಿ ಕೊಲೆ ಆದ ವ್ಯಕ್ತಿಗೆ ಶಿಕ್ಷೆ ಆದಮೇಲೆ ಅವ್ರ ಫ್ಯಾಮಿಲಿಗೆ ಪರಿಹಾರ ಇಷ್ಟು ದುಡ್ಡು ಅಂತ ಕೊಡೋಕ್ಕೆ ಕಾನೂನಿಲ್ಲ. ಸೊ ಇದು ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಅಷ್ಟೇ ಚಲನಚಿತ್ರ ಮಂಡಳಿ ಆಗಿರ್ಬೋದು ಮತ್ತು ನಮ್ಮ ಅಭಿಮಾನಿಗಳು ಅಷ್ಟೇ, ನಾವು ಎಷ್ಟು ಅಂದರೆ ಹುಚ್ಚು ಹುಚ್ಚು ಅಭಿಮಾನಿಗಳು ನಾವು ಅಂತ ಹೇಳ್ಬೋದು. ಅವ್ರೇನೋ ಕೊಲೆ ಮಾಡಲಿ ಇನ್ನೊಂದೇ ಮಾಡಲಿ, ನಾವು ಆದರೂ ಕೊಲೆ ಮಾಡಿ ಬನ್ನಿ ಅಣ್ಣ, ನಮ್ಮ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತೀವಿ. ಖಂಡಿತವಾಗ್ಲೂ ಈ ಥರ ಒಂದು ಧೋರಣೆ ಸರಿಯಲ್ಲ. ಯಾರೇ ಒಂದು ತಪ್ಪು ಮಾಡಿದಾಗಲೂ ಮುಂದೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಥರ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಹೋದಂತೆ ಈ ಥರ ಒಂದು ಘಟನೆಗಳು ಹೆಚ್ಚು ಹೆಚ್ಚು ನಡೆಯೋಕ್ಕೆ ಸಾಧ್ಯ ಆಗುತ್ತೆ. ಇವರಲ್ದೇ ಇನ್ನೂ ಬೇರೆ ಬೇರೆ ಒಂದು ನಾಯಕ ನಟ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ನಾವೇನಾಗುತ್ತೆ ಸಪೋರ್ಟ್ ಮಾಡ್ತಾ ಹೋದಂತೆ ಅಭಿಮಾನ ಅತಿರೇಕಕ್ಕೆ ಹೋಗಿ ಸಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಇಂಥ ಒಂದು ದುರ್ಘಟನೆಗಳು ನಡೆಯೋಕ್ಕೆ ಸಾಧ್ಯ ಆಗುತ್ತೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಥರ ಆಗ್ದಂಗೆ ನಮ್ಮ ಚಲನಚಿತ್ರ ಮಂಡಳಿ ಆಗಿರ್ಬೋದು, ನಮ್ಮ ಕಾನೂನಲ್ಲೂ ಅಷ್ಟೇ ಕಠಿಣ ಕ್ರಮ ತಗೊಬೇಕು ಮತ್ತು ಶಿಸ್ತಿನಿಂದ ಒಂದು ಅಚ್ಚುಕಟ್ಟಾಗಿ ಒಂದು ವಿಚಾರಣೆ ನಡೆದು ಖಂಡಿತವಾಗ್ಲೂ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ನಾನು ಹೇಳ್ತೀನಿ ಸರ್.
ಮೇಡಮ್, ಈಗ ನಾನು ಕೇಳ್ತಾ ಇರುವಂಥದ್ದು, ಈಗ ಎಲ್ಲ ಹೇಳ್ತಾ ಇರೋದು ಇವಾಗಿರೋ ಆರೋಪ ಏನಂತಂದರೆ ಪವಿತ್ರ ಗೌಡ ಅವರೇ ಇದಕ್ಕೆಲ್ಲ ಕಾರಣ.
ಹಾಂ ಸರ್. ಹ್ಞೂ ಹ್ಞೂ
ಪವಿತ್ರ ಗೌಡ ಅವ್ರು ಹೇಳಿಲ್ಲ ಅಂದರೆ ದರ್ಶನ್ ಅವರು ಮಾಡ್ತಿರ್ಲಿಲ್ಲ. ಯಾಕಂದರೆ ಆತ ಮರ್ಮಾಂಗದ ಚಿತ್ರವನ್ನು ಪವಿತ್ರ ಗೌಡ ಅವರಿಗೆ ಕಳಿಸಿದ್ದ ಅಥವಾ ಕೆಟ್ಟದಾಗಿ ಮೆಸೇಜ್ ಮಾಡಿದರು.
ಹ್ಞೂ
ಈ ರೀತಿ ಎಲ್ಲ ಮಾಡಿದ್ದಕ್ಕೆ ರೇಣುಕಾಸ್ವಾಮಿ ಅವರ ಮೇಲೆ ಟ್ರಿಗರ್ ಆಗಿ ಒಂದು ಮೆಸೇಜನ್ನು ಕಳಿಸಿ ದರ್ಶನ್ ಅವರಿಗೆ ಹೇಳಿ ಈ ರೀತಿ ಮಾಡಿಸಿದ್ರು ಪವಿತ್ರ ಗೌಡ ಅಂತ. ಹಾಗಾಗಿ ಅಕಸ್ಮಾತ್ ಇದೇನಾದರೂ ಪ್ರೂವ್ ಆದರೆ ಮೇಡಮ್, ಅವರು ಕೂಡ ಅಪರಾಧಿ, ಅವರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಪ್ರೂವ್ ಆದರೆ ಕೊಲೆ ಮಾಡಿದವ್ರಿಗೆ ಎಷ್ಟು ಶಿಕ್ಷೆ ಕೊಡ್ತಾರೋ ಅಷ್ಟೇ ಶಿಕ್ಷೆನ ಪವಿತ್ರ ಗೌಡ ಅವ್ರಿಗೂ ಕೊಡ್ತಾರಾ ಅಥವಾ ಅವರಿಗೆ ಬೇರೆ ಸೆಕ್ಷನ್ಸ್ ಏನಾದ್ರು ಅಪ್ಲೈ ಆಗುತ್ತಾ ಮೇಡಮ್?
ಸರ್, ನಾನು ಮೊದಲೇ ಹೇಳ್ದಂಗೆ ಈಗ ನಮ್ಮ I P C section thirty four ಇದೆ. ಅದೇನು ಅಂದರೆ ಸಾಮಾನ್ಯ ಉದ್ದೇಶ. ಈಗ ಹೋಗಿ ಚಾಕು ಹಾಕೊಂಡು ಚುಚ್ಚಿದವ್ರು ಮಾತ್ರ ಅಪರಾಧಿ ಅಲ್ಲ, ಯಾರು ಕೊಲೆ ಮಾಡಿರ್ತಾರೆ ಅವ್ರು ಮಾತ್ ಅವ್ರಿಗೆ ಮಾತ್ರ ಶಿಕ್ಷೆ ಆಗುತ್ತೆ. ಇನ್ನು ಬಾಕಿಯವರು ಏನು ಚಾಕು ತಂದು ಕೊಟ್ಟಿದ್ದು ಅಷ್ಟೇ, ಆ ಥರ ಏನಲ್ಲ. ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಸರ್, ಈಗೇನು ಅಂದರೆ ಇವ್ನು ಪ್ರಚೋದನೆ ಕೊಡ್ತಾರೆ, ಇಲ್ಲ ಇವ್ನು ನನ್ಗೆ ಇವನ್ನ ಕೊಲೆ ಮಾಡಿ ಇವನಿಂದನೇ ನನ್ಗೆ ಈ ಥರ ಅವಮಾನ ಆಗಿರೋದು, ಆ ಥರ ಏನೋ ಒಂದು ಎಷ್ಟು ಜನ ಸೇರ್ಕೊಂಡಿರ್ತಾರೆ. ಈಗ ಅವ್ನು ಕರ್ಕೊಂಡು ಬರೋಕ್ಕಿರ್ಬೋದು, ಎಲ್ಲಿ ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಒಂದು ಶೆಡ್ಡಲ್ಲಿ ಯಾವುದೋ ಒಂದು ಕಾರ್ ಮುಖ ಬಂದು ಶೆಡ್ಡಲ್ಲಿ ಕೂರಿಸಿ ಅಲ್ಲಿ ಯಾರೋ ಒಂದು ಚಿಕ್ಕ ದೊಣ್ಣೆ ಕೊಡಲಿ, ಇಲ್ಲ ಹೊಡೀರಿ ಅಂತ ಹೇಳಿ ಆ ಸ್ಥಳದಲ್ಲಿ ಏನು ಪ್ರಚೋದನೆ ಮಾಡ್ತಾ ಇರಲಿ, ಪ್ರತಿಯೊಬ್ರಿಗೂ ಏನು ಸಮಾನವಾಗಿ ಯಾರು ಕೊಲೆ ಮಾಡಿರ್ತಾನೆ ಅಷ್ಟೇ ಒಂದು ಶಿಕ್ಷೆ ಪ್ರತಿಯೊಬ್ರಿಗೂ ಆಗುತ್ತೆ. ಜೊತೆಗೆ ಎಲ್ಲರೂ ಸೇರಿ ಸಮಾನ ಉದ್ದೇಶದಿಂದ, ಒಂದೇ ಉದ್ದೇಶ ಏನಿತ್ತು, ಅವ್ನು ಕಿಡ್ನಾಪ್ ಮಾಡೋ ಉದ್ದೇಶ ಇತ್ತು ಎಲ್ಲರಿಗೂ. ಅವ್ನಿಗೇನು ಅವ್ನಿಗೆ ಕಿ ಇವ್ರು ಯಾರು ಸರ್ ಕಿಡ್ನಾಪ್ ಮಾಡೋಕ್ಕೆ? ಇದಕ್ಕೆ ಸೈಬರ್ ಕ್ರೈಮ್ ಇರಲಿಲ್ವಾ? ನೀವು ಏನಾದರೂ ಆ ಥರ ಒಂದು ಇನ್ಸ್ಟಾಗ್ರಾಮಲ್ಲಿ ಅಶ್ಲೀಲವಾದ ಮೆಸೇಜ್ ಬರ್ತಾಯಿದೆ, ನೀವು ಏನು ಸಾ ಜನಸಾಮಾನ್ಯರಲ್ಲ, ಏನೂ ಗೊತ್ತಿಲ್ಲದವರಲ್ಲ, ನೀವು ನಾಲೆಡ್ಜಬಲ್ ಪರ್ಸನ್ನು. ಜೊತೆಗೆ ನೀವೇನು ಅಂದರೆ ಒಂದು ನೀವು ಪ್ರತಿಯೊಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ನಿಮಗೆ ಎಲ್ಲರೂ ಎಲ್ಲ ಬಗ್ಗೆ ಕಾನೂನು ಬಗ್ಗೆ ಅರಿವಿದೆ. ಹೀಗಿದ್ದಾಗ ನಿಮಗೆ ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳ ಸಂಪರ್ಕ ಇದೆ. ಹೀಗಿದ್ದಾಗ ನೀವು ಒಂದು ಯಾರ್ದಾರು ಒಂದು ಸಲಹೆ ತಗೋಬೋದಿತ್ತಲ್ಲ, ಇಲ್ಲ ಸೈಬರ್ ಕ್ರೈಮ್ಗೆ ಸ ಇದು ಮಾಡ್ಬೋದು, ಇಲ್ಲ ತಂದೆ ತಾಯಿಗೊಂದು ದೂರು ನೀಡ್ಬಿಟ್ಟು ಮತ್ತೆ ಏನಾದರೂ ಹೋಗಲಿ. ಈಗ ಏನೋ ತಕ್ಷಣದಲ್ಲಿ ಏನೋ ಕಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನೀವು ಒಂದು ಇದಾಗಿದ್ದೀರಾ, ಸೆಲೆಬ್ರಿಟಿ ಆಗಿದ್ದೀರಾ, ನಿಮ್ಮ ನ್ಯೂಸ್ ಎಲ್ಲ ಪ್ರಚಾರ ಆಗುತ್ತೆ ಅನ್ನೋದಿದ್ರೆ ತಂದೆ ತಾಯಿಗೆ ವಿಚಾರನ ಮುಟ್ಟಿಸ್ಬೋದಿತ್ತಲ್ಲ. ಸೊ ಹಿಂಗಿರುವಾಗ ಪ್ರತಿಯೊಬ್ರಿಗೂ ಸಮಾನವಾಗಿ ಶಿಕ್ಷೆ ಆಗುತ್ತೆ. ಇಲ್ಲಿ ಯಾರೋ ಒಬ್ಬನಿಗೆ ಮಾತ್ರ, ಪವಿತ್ರ ಗೌಡಂಗೆ ಮಾತ್ರ ಆಗುತ್ತೆ, ದರ್ಶನಿಗೆ ಮಾತ್ರ ಆಗುತ್ತೆ, ಆ ಥರ ಏನಿಲ್ಲ. ಎ ಟೂಗೆ ಒಂದು ಒಬ್ರಿಗಾಗಿ ಇಲ್ಲ ಎ ಫೋರ್ಟೀನ್ ಏನಿದ್ದಾರೆ ಅವ್ರನ್ನ ಖುಲಾಸೆ ಮಾಡ್ತದೆ ಅಂತ ಕಾನೂನು, ಆ ಥರ ಕಾನೂನಲ್ಲಿ ಏನಿಲ್ಲ. ಪ್ರತಿಯೊರ್ಗೂ ಸಮಾನವಾಗಿ ಶಿಕ್ಷೆ ಆಗುತ್ತೆ. ಪ್ರತಿಯೊಬ್ಬರು ಕಾನೂನಿಗೆ ತಲೆ ಬಾಗಲೇಬೇಕು ಸರ್.
ಮೇಡಮ್, ಈಗ ಈಗ ನಡೀತಾ ಇರುವಂಥದ್ದೆಲ್ಲ ನೋಡಿದ್ರೆ ಅವ್ರ ಮೇಲೆ ಕಿಡ್ನಾಪ್ ಕೇಸ್ ಕೂಡ ಹಾಕಿದ್ದಾರೆ, ಅಂದರೆ ಆ ಸೆಕ್ಷನ್ ಕೂಡ ಹಾಕಿದ್ದಾರೆ, ಸಾಕ್ಷಿ ನಾಶ ಸೆಕ್ಷನ್ ಕೂಡ ಹಾಕಿದ್ದಾರೆ, ಇನ್ನೊಂದು ತ್ರೀ not to ನೀವು ಹೇಳ್ದಾಗೆ ಮರ್ಡರ್ ಕೂಡ ಹಾಕಿದ್ದಾರೆ. ಇದು ಮೂರು ಪ್ರೂವ್ ಆದರೆ ಅಲ್ಟಿಮೇಟ್ ಆಗಿ ಯಾವ ಶಿಕ್ಷೆಯನ್ನು ಕೊಡಲಾಗುತ್ತೆ ಮೇಡಮ್?
ಸರ್, ಈಗ ಏನು ಅಂತ ಹೇಳಿದ್ರೆ, ಈಗ ಸಾಕ್ಷಿನಾಶ ಅಂದರೆ ಈಗ ಈಗ ಅವರೊಂದು ಬೇಲ್ ಮೂವ್ ಮಾಡಿರ್ತಾರೆ. ಬೇಲ್ ಮೂವ್ ಮಾಡಿದಾಗ ಕಾಮನ್ ಆಗಿ ನಾವು ಯಾವ ರೀತಿ ಅಂತಂದರೆ ಡಿಫೆನ್ಸ್ ಖಂಡಿತವಾಗ್ಲೂ ಈಗ ಅವರು ಸೆಲೆಬ್ರಿಟಿ ಆಗಿದ್ದಾರೆ. ಸೆಲೆಬ್ರಿಟಿ ಆದಾಗ ಈಗ ಅವನ್ನ ಚಿತ್ರದುರ್ಗದಿಂದ ಇಲ್ಲಿವರೆಗೆ ಎಲ್ಲೋ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡೋನ ಈಗ ಏನೋ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಆಗ್ತಾ ಕೆಟ್ಟದಾಗೆ ಮೆಸೇಜ್ ಆಗ್ತಾನೆ. ಯಾಕೆಂದರೆ ಈಗ ಅವರು ಸೆಲೆಬ್ರಿಟಿ ಆಗಿದ್ದಾರೆ, ಅವರಿಗೆ ಕಾಮನ್ ಈ ಥರ ಮೆಸೇಜ್ಗಳೆಲ್ಲ ಖಂಡಿತವಾಗ್ಲೂ ಸಾವ್ ಇವ್ನು ಇವರೊಬ್ಬರೇ ಅಂತಲ್ಲ, ಸಾವಿರಾರು ಮೆಸೇಜ್ಗಳನ್ನ ಅವ್ರನ್ನು ಅವ್ರು ಫೇಸ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಹೀಗಿದ್ದಾಗ ಇದಕ್ಕೋಸ್ಕರನೇ ಸೈಬರ್ ಕ್ರೈಮ್ ಇದೆ. ಮತ್ತು ಸ್ತ ಲೋಕಲ್ ಪೊಲೀಸ್ ಸ್ಟೇಷನ್ ಇತ್ತು ಸರ್, ಅಷ್ಟು ಅವ್ರಿಗೆ ಹಿಂಸೆ ಆಗ್ತಿದೆ ಅನ್ನಾಗ ಸ್ಟೇಷನ್ಗೆ ಹೇಳ್ಬೋದಿತ್ತು. ಇದೇನು ಅಂದರೆ ಕಿಡ್ನಾಪ್ ಅಲ್ಲಿಂದ ಕರ್ಕೊಂಬಂದಿದ್ದಾರೆ, ಕರ್ಕೊಂಡು ಬಂದು ಒಂದು ಶೆಡ್ಡಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಇದು ಮೊದಲೇ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಒಂದು ಶೆಡ್ಡಲ್ಲಿ ಕರ್ಕೊಂಡು ಈಗ ಅಚಾನಕ್ಕಾಗಿ ಬಂದ ಏನೋ ಅಲ್ಲಿ ನಿಂತ್ಕೊಂಡು ಜಗಳ ಆಯಿತು, ಅಲ್ಲಿ ಏನೋ ಗಲಾಟೆಲಿ ಏನೋ ಅಕಸ್ಮಾತಾಗಿ ಕೊಲೆ ಆಯಿತು ಅಂದರೆ ಓಕೆ, ಇದು ಆ ಥರ ಆಗಿಲ್ಲ. ಪ್ರೀ ಪ್ಲ್ಯಾನ್ ಮಾಡ್ಕೊಂಡೆ ಕರ್ಕೊಂಡು ಬಂದಿದ್ದಾರೆ, ಕರ್ಕೊಂಡು ಬಂದು ಶೆಡ್ಡಲ್ಲಿ ಇಟ್ಟಿದ್ದಾರೆ ಅಂದ್ರೆ ಅದು ಕಿಡ್ನಾಪೇ ಆಗುತ್ತೆ. ಕಿಡ್ನಾಪ್ ಆದಮೇಲೆ ಅಲ್ಲಿ ಹೊಡೆದಿದ್ದಾರೆ, ಬಡ್ದಿದ್ದಾರೆ, ಅದು ತಾವು ನೋಡ್ಬೋದು ಇದರಲ್ಲಿ ಫೋಟೋದಲ್ಲಿ. ಅವ್ರಿಗೆ ಕೈಗೆ ಹೊಡೆದಿದ್ದಾರೆ, ಕಾಲ್ಗೆ ಹೊಡೆದಿದ್ದಾರೆ, ಮತ್ತು ಇದು ಕೈಗೆಲ್ಲ ಮತ್ತು ಮೈ ಕೈ ಮೇಲೆಲ್ಲ ಗಾಯ ಆಗಿದೆ. ಈ ರೀತಿ ಆದಾಗ ಅಲ್ಲಿ ಹೊಡೆದಿರೋದು ಯಾಕೆ ನಾಶ ಸಾಕ್ಷಿ ನಾಶ ಮಾಡ್ತಾರೆ ಅಂದರೆ, ಅವರು ಮೊದಲೇ ಸೆಲೆಬ್ರಿಟಿ ಇರ್ತಾರೆ. ಇವರು ಅಂತ ಅಲ್ಲ, ಯಾರೇ ಆಗಿರಲಿ ಸೆಲೆಬ್ರಿಟಿಗಳಿರ್ತಾರೆ, ಇಲ್ಲ ದೊಡ್ಡ ದೊಡ್ಡ ಇವ್ರು ಇರ್ತಾರೆ, ರಾಜಕಾರಣಿಗಳಿರ್ತಾರೆ, ಯಾರೇ ಆಗಿರಲಿ. ಅಲ್ಲಿ ಇವ್ರನ್ನ ಬಿಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈಗ ಯಾರೋ ಸಾಕ್ಷಿ ಹೇಳಕ್ಕೆ ಬರ್ತಾರೆ, ನಾನು ಅಲ್ಲಿ ಅವ್ರನ್ನ ಕರ್ಕೊಂಡು ಬರುವಾಗ ನೋಡಿದೆ, ಈ ಥರ ಒಂದಿರುತ್ತೆ, ಸಾಕ್ಷಿ ಇರುತ್ತೆ ಅಂದ್ಕೊಳ್ಳಿ. ಈಗ ಮನೇಲೆ ಮನೆಯವರೇ ಇರ್ತಾರೆ ಅಂದ್ಕೊಳ್ಳಿ, ಅವ್ರು ಈಗ ಒಳ್ಳೆ ರೀತಿಯಲ್ಲಿ ಇಲ್ಲ ನನ್ನ ನಮಗೆ ನ್ಯಾಯ ಸಿಗಬೇಕು ಅಂತ ಏನೋ ಅವರು ವಾ ಇದು ಮಾಡ್ತಾ ಇರ್ತಾರೆ. ಇನ್ನೇನಾಗುತ್ತೆ ಅಂದರೆ, ಅವ್ರನ್ನ ಏನಾದರೂ ಹೊರಗಡೆ ಬಿಟ್ಟಂಥ ಸಂದರ್ಭದಲ್ಲಿ, ತನಿಖೆನ ಇದು ಮಾಡಿ ಬೇಲ್ ಏನಾದ್ರು ಸಿಕ್ಕಿ ಅವ್ರಿಗೆ ಹೊರಗಡೆ ಬಿಟ್ಟಂಥ ಸಂದರ್ಭದಲ್ಲಿ ಅವರಿಗೆ ಬೆದರಿಕೆ ಹಾಕೋ ಸಂದರ್ಭದನೂ ಇರುತ್ತೆ. ಜೊತೆಗೆ ಏನು ಅಂದರೆ, ಇಲ್ಲಿ ಏನು ಶೆಡ್ ಇರುತ್ತೆ, ಶೆಡ್ಡಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಇರ್ಬೋದು, ಮತ್ತೆ ಯಾವುದೋ ಇರ್ಬೋದು, ಈಗ ದೊಣ್ಣೆ ತಗೊಂಡು ಹೊಡೆದಿರ್ತಾರೆ ಅಂತ ಅಂಥ ಸಾಕ್ಷಿಗಳೆಲ್ಲ ನಾಶ ಮಾಡೋ ಸಂದರ್ಭ ಇರುತ್ತೆ. ಇನ್ನೊಂದು ಏನಂದರೆ, ಮನೆಯವ್ರಿಗೆ ಬೆದರಿಕೆ ಹಾಕೋ ಸಾಧ್ಯತೆಯೂ ಇರುತ್ತೆ. ಅದು ಆ್ಯಕ್ಚುಲಿ ನೀವು ಈಗ ಹೇಳಿದ್ರೆ ಇನ್ನೊಂದು ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಬಿಡಲ್ಲ, ಆ ಥರ ಎಲ್ಲ ಒಂದು ಬೆದರಿಕೆ ಹಾಕೋ ಸಾಧ್ಯತೆ ಇರುತ್ತೆ. ಆಗೇನಾಗುತ್ತೆ, ಖಂಡಿತವಾಗ್ಲೂ ಅವರು ಹೊರಗೆ ಬಂದು ಹೇಳ್ಕೊಳಕ್ಕೆ, ಯಾಕೆಂದರೆ ಬಡವ್ರು ಇರ್ತಾರೆ, ಅವ್ರಿಗೆ ಅವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಇರಲ್ಲ. ನಾವು ಸಾಕಷ್ಟು ಈಗ ನಾನು ಆ್ಯಕ್ಚುಲಿ ಹದಿನೈದು ವರ್ಷದಿಂದ ನಾನು ವಕೀಲ ವೃತ್ತಿಲಿದ್ದೀನಿ. ಯಾಕೆಂದರೆ ಈಗ ಎಷ್ಟು ಚೆನ್ನಾಗಿ ನಾವು ಪೊಲೀಸವರು ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಸರ್. ಆದರೆ ಟ್ರಯಲ್ ಟೈಮಲ್ಲಿ ಅಂದರೆ ವಿಚಾರಣೆ ಸಮಯದಲ್ಲಿ ಎಲ್ಲ ಕೇಸು ಎಷ್ಟು ಅಂದರೆ ಆಲ್ಮೋಸ್ಟ್ ಆಲ್ ಕೇಸು ಎಲ್ಲ ಸಾಕ್ಷಿಗಳ ಒಂದು ಇದರಿಂದ ಬಿದ್ದೋಗುತ್ತೆ. ಯಾಕೆ ಅಂದರೆ ಈ ಥರ ಸಾಕ್ಷಿಗಳು ನಾಶ ಮಾಡಿಬಿಡ್ತಾರೆ. ಸೊ ಈ ರೀತಿ ಖಂಡಿತವಾಗ್ಲೂ ಇಂಥ ಕೇಸ್ಗಳಲ್ಲಿ ಆಗ್ಬೋದು, ಯಾ ಆಗಬಾರ್ದು. ಯಾಕೆಂದರೆ ಒಂದು ಎರಡು ದಿನ ಒಂದು ವಾರ ಇದ್ಬಿಟ್ಟು ಬರ್ತೀನಿ, ಏನು ಮಾಡ್ತಾರೆ ಅಷ್ಟೇ. ವಿಜ ಒಂದು ಬೇಲ್ ತಗೊಳಕ ತನಕ ಕಷ್ಟ, ಆಮೇಲೆ ಟ್ರಯಲ್ ಟೈಮಲ್ಲಿ ನಾನು ಹೊರಗೆ ಬರ್ತೀನಪ್ಪ ಅನ್ನೋ ಧೋರಣೆ ಖಂಡಿತವಾಗ್ಲೂ ಯಾರಿಗೂ ಬರಬಾರ್ದು. ಈ ರೀತಿಯ ಒಂದು ಏನಿದೆ ಸಾಕ್ಷಿಗಳ ನಾಶ ಇರ್ಬೋದು, ಮತ್ತೊಂದು ಇರ್ಬೋದು, ಖಂಡಿತವಾಗ್ಲೂ ಆಗಕ್ಕೆ ಬಿಡಬಾರ್ದು. ಈ ಈ ಕೇಸಲ್ಲಿ ಇದು ಏನಿದ್ದಾರೆ ಆ ಹೆಣ್ಮಗ್ಳಿಗೆ ಖಂಡಿತವಾಗ್ಲೂ ನ್ಯಾಯ ಸಿಗಬೇಕು ಅಂತ ನಾನು ಹೇಳ್ತೀನಿ ಸರ್.
ಮೇಡಮ್, ಈಗ ವಿಷ್ಣುವರ್ಧನ್ ಅವರಂಥ ಮೇರು ನಟರು, ಅವ್ರ ರೀತಿಯಲ್ಲಿ ಹಲವಾರು ನಟರು ಮೈಸೂರಿಂದ ಹೋಗಿದ್ರು. ಮೈಸೂರು ಅಂತ ನಟರನ್ನ ಏನು ದೊಡ್ಡ ದೊಡ್ಡ ಕಲೆಗೆ ಮೈಸೂರು ಹೆಸರುವಾಸಿಯಾಗಿತ್ತು, ಕಲೆಗೆ ಮೈಸೂರಿನ ಕೊಡುಗೆ ತುಂಬ. ಈಗ ದರ್ಶನ್ ಅವರು ಕೂಡ ಮೈಸೂರಿನವರೇ. ಎಷ್ಟೊಂದು ಜನ ಹೆಮ್ಮೆ ಪಟ್ಟಿದ್ರು. ಆ ಹೆಮ್ಮೆ ಪಟ್ಟರಲ್ಲಿ ನಾನು ಕೂಡ ಒಬ್ಬ, ನೀವು ಕೂಡ ಒಬ್ಬರು, ಆಗಲೇ ಹೇಳಿದಾಗೆ. ದರ್ಶನ್ ಅವರು ಮೈಸೂರಿನವರಾಗಿ ಈ ರೀತಿ ಮಾಡಿದಾಗ ಎಷ್ಟು ಬೇಜಾರಾಗುತ್ತೆ ಮೇಡಮ್. ಅಂದರೆ ಏನು ಸಂದೇಶ ಹೋಗ್ಬೋದು ಮೇಡಮ್? ಅವರ ಅಭಿ ಅಪಾರ ಸಂಖ್ಯೆಯ ಅಭಿಮಾನಿಗಳು ನಮಗೆ ದೇವರು ಅನ್ನೋ ರೀತಿಯಲ್ಲಿ ದರ್ಶನ್ ಅವರನ್ನು ನೋಡ್ತಾರೆ. ಅವ್ರಿಗೆಲ್ಲ ಏನು ಸಂದೇಶ ಹೋಗ್ಬೋದು? ಮೈಸೂರಿಗೆ ಈ ಕೇಸ್ ಏನಾದರೂ ಪ್ರೂವ್ ಆದರೆ ಎಷ್ಟು ಕಪ್ಪು ಚುಕ್ಕೆ ಆಗುತ್ತೆ ಮೇಡಮ್ ಇದು?
ಸರ್, ತಾವು ಹೇಳ್ದಂಗೆ ನಿಜವಾಗ್ಲೂ ತುಂಬ ಒಳ್ಳೆ ವ್ಯಕ್ತಿನೇ ದರ್ಶನ್. ಯಾಕೆ ಅಂದರೆ ಅವರು ಪ್ರಾಣಿಗಳನ್ನ ಪ್ರಾಣಿ ಪ್ರಿಯರು, ಜೊತೆಗೆ ಸಾಕಷ್ಟು ಮಕ್ಕಳಿಗೆ ಓದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ, ಮತ್ತು ಹಾಗೆ ವೃದ್ಧರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಬಡವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಆಕ್ಚುಲಿ ಅವ್ರಿಗೆ ಏನೋ ಒಂದು ತಿಳುವಳಿಕೆ, ನಾನು ಅಷ್ಟು ದೊಡ್ಡವಳಲ್ಲ ಮಾತಾಡ ಅವ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಹೇಳೋಷ್ಟು. ಯಾಕೆಂದರೆ ಏನು ಹೇಳ್ಬೋದು ಅಂದರೆ, ಒಂದು ಇಷ್ಟು ಈ ಥರ ಕೃತ್ಯಗಳ ಪದೇ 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 ಆಗ್ತಾ ಇದೆ ಅಂದರೆ ಅಕ್ಕಪಕ್ಕದಲ್ಲಿರೋರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ನನಗೂ ಒಂದು ಕ್ವಶನ್ ಆಗಿದೆ. ಜೊತೆಗೆ ಇನ್ನೊಂದು ಹೇಳ್ಬೋದು, ತಾವು ವಿಷ್ಣುವರ್ಧನ್ ಅವರು ಇಲ್ಲಿ ಇಲ್ಲಿಯವರು, ಮೈಸೂರಿನವರು. ಮೈಸೂರಿನವರಾಗಿ ನಮ್ಮ ನಾವು ನಿಜವಾಗ್ಲೂ ಹೆಮ್ಮೆ ಪಡ್ತಾಯಿದ್ದೋ, ಓ ನಮಗೆ ದರ್ಶನ್ ದೊಡ್ಡ ನಟ, ನಮ್ಮ ಮೈಸೂರಿನವರು ಇಷ್ಟು ಅಭಿಮಾನಿಗಳನ್ನು ಹೊಂದಿದ್ದಾರೆ, ಇಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅಷ್ಟು ಒಂದು ಅಭಿಮಾನ ಇಟ್ಕೊಂಡಂಥ ಅಭಿಮಾನಿಗಳಿಗೆ ಒಂದು ಎಂಥ ಒಂದು ಕಳಂಕ ಥರ ಕೆಲಸ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಅದು ಹೇಳೋಕ್ಕೆ ಇದು ಅಸಾಧ್ಯ ಸರ್. ಇನ್ನೊಂದು, ನಮ್ಮ ಮೈಸೂರು ಅಂದ ತಕ್ಷಣ ಒಂದು ಒಂದು ದೊಡ್ಡ ಹೆಸರಿದೆ. ಅದಕ್ಕೆ ಖಂಡಿತವಾಗ್ಲೂ ದರ್ಶನ್ ಅವರು ಮುಂದಿನ ದಿನಗಳಲ್ಲಾದ್ರು ಈ ರೀತಿ ಕೃತ್ಯಗಳನ್ನು ಮಾಡ್ದಂಗೆ ಮಾಡ್ದಂಗೆ ಅವರು ಎಚ್ಚರಿಕೆ ವಹಿಸ್ಕೋಬೇಕು. ಖಂಡಿತವಾಗ್ಲೂ ಸರ್, ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಕಾನೂನು ರೀತಿಯಲ್ಲಿ ರೀತಿಯಲ್ಲಿ ಶಿಕ್ಷೆ ಆಗೇ ಆಗುತ್ತೆ. ಸೊ ಇದೇನು ಅಂದರೆ ಏನು ಮಾಡೋಕ್ಕಾಗಲ್ಲ. ಈಗ ಪ್ರತಿಯೊಬ್ಬರು ಏನು ಸಾ ಜನಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿವರೆಗೂ ಒಂದೇ ಕಾನೂನು. ನಮ್ಮ ಮೈಸೂರಿನವರು ನಿಜವಾಗ್ಲೂ ಅಷ್ಟು ಅವ್ರಿಗೆ ಅಭಿಮಾನ ಕೊಡ್ತಾಯಿದ್ದೋ, ಅವ್ರಿಗೆ ಪ್ರೀತಿ ಕೊಡ್ತಾಯಿದ್ದೋ, ಅದನ್ನು ನಿಜವಾಗ್ಲೂ ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಳ್ಕೊತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇನ್ನು ನಾವು ಪೊಲೀಸ್ ಸ್ಟೇಷನ್ ಹತ್ರ ಗಮನ ಹರಿಸೋದಾದ್ರೆ ಮೇಡಮ್, ವಿಚಾರಣೆ ಇಲ್ಲಿವರೆಗೂ ಟ್ರಾನ್ಸ್ಪರೆಂಟ್ ಆಗಿ ಸಾಗ್ತಾ ಇದೆ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಈಗ ಹಾಕಿದ್ದಾರೆ, ಶಾಮಿಯಾನ ಕೂಡ ಹಾಕಿದ್ದಾರೆ. ಇದೆಲ್ಲೋ ಹಿಸ್ಟ್ರಿಲಿ ಎಲ್ಲೂ ರೆಕಾರ್ಡ್ ಆಗಿಲ್ಲ ಮೇಡಮ್ ಇದು. ಯಾಕಂತಂದರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ಅಭಿಮಾನಿಗಳು ಬರದೇ ಇರುವಂತೆ ತಡೆಯೋದು, ಸ್ಟೇಷನ್ ಹತ್ರ ಯಾರು ಬರದೇ ಇರೋಂಗೆ ತಡೆಯೋದು, ಶಾಮಿಯಾನ ಹಾಕಿ ಒಳಗಡೆ ಏನು ನಡೀತಾ ಇದೆ ಅನ್ನೋಂಗೆ ಕಾಣದೇ ಇರೋಂಗೆ ಸ್ಟೇಷನ್ನ ಮುಚ್ಚೋ ಅಂಥದ್ದು ಇಲ್ಲಿವರೆಗೂ ಟ್ರಾನ್ಸ್ಪರೆಂಟಾಗಿ ನಡೆದಿತ್ತು. ಇನ್ನು ಮುಂದೆನೂ ಟ್ರಾನ್ಸ್ಪರೆಂಟಾಗಿ ತನಿಖೆ ನಡಿಬೋದಾ, ಅಥವಾ ಪೊಲೀಸವ್ರ ಮೇಲೆ ರಾಜಕಾರಣಿಗಳ ಒತ್ತಡ ಏನಾದ್ರು ಇರುತ್ತಾ, ಅಥವಾ ಅವರ ಮೇಲಧಿಕಾರಿಗಳೇನಾದ್ರು ಒತ್ತಡ ಹಾಕ್ಬೋದಾ, ಒತ್ತಡಕ್ಕೆ ಏನಾದರೂ ಮಣಿತಾರ ಪೊಲೀಸರು, ಅಥವಾ ಟ್ರಾನ್ಸ್ಪರೆಂಟಾಗಿ ವಿಚಾರಣೆ ನಡೆದು ತನಿಖೆ ಮುಂದುವರಿಯುತ್ತಾ ಮೇಡಮ್ ಇದು? ಅಥವಾ ಕಸ್ಟಡಿ, ಇನ್ನೊಂದು ಕ್ವಶನ್ ಕೇಳೋದಾದರೆ ಕಸ್ಟಡಿಗೆ ಇಷ್ಟಕ್ಕೆ ಸೀಮಿತ ಮಾಡ್ಕೋತಾರಾ, ಅಥವಾ ಇದರೊಳಗಡೆನೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೋದಾ, ಅಥವಾ ಮುಂದಕ್ಕೆ ಏನಾದರೂ ಕಸ್ಟಡಿ ಕೇಳ್ತಾರಾ ಮೇಡಮ್?
ಸರ್, ಇದೇನಂದರೆ ಹೈ ಪ್ರೊಫೈಲ್ ಕೇಸ್ ಆಗಿದೆ. ಸೊ ಹಾಗಿರೋದ್ರಿಂದ ಏನು ಅಂದರೆ ಖಂಡಿತವಾಗ್ಲೂ ಕಸ್ಟಡಿಗೆ ಎಕ್ಸ್ಟೆನ್ಷನ್ ಮಾಡೋಕ್ಕೆ ಸಮಯ ಕೇಳ್ಬೋದು. ಈಗ ಯಾಕೆ ಅಂದರೆ ಪೊಲೀಸವರು ಅಷ್ಟು ಭದ್ರತೆ ಮುಖಾಂತರ ನಾ ಏನು ಪೊಲೀಸ್ ಸ್ಟೇಷನ್ಗೆಲ್ಲ ಕವರ್ ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ ಅಂದರೆ ತಾವು ನೋಡ್ಬೋದು ಎಂಥ ಹುಚ್ಚು ಅಭಿಮಾನಿಗಳು ನಾವು ಇದ್ದೀವಿ ಅಂತ ಹೇಳಿದ್ರೆ, ಓ ಅಣ್ಣ ನೀನು ಬಾಸ್, ನೀನು ಏನು ಮಾಡ್ಕೊಂಡು ಬಾ, ನಾವು ನಿನಗೆ ಪ್ರೊಟೆಕ್ಷನ್ ನಾವಿದ್ದೀವಿ, ನಮ್ಮ ಅಭಿಮಾನ ಇದೆ. ಈ ರೀತಿ ಒಂದು ಹುಚ್ಚು ಅಭಿಮಾನದಲ್ಲಿ ಖಂಡಿತವಾಗ್ಲೂ ನೋಡ್ಬೋದು. ನಿನ್ನೆ ಲಾಠಿ ಚಾರ್ಜ್ ಎಲ್ಲ ಆಗ್ತಾಯಿತ್ತು, ಮತ್ತು ಸ್ಟೇಷನ್ಗೆ ನುಗ್ಗೋದಿರ್ಬೋದು, ಅವ್ರಿಗೆ ಇಷ್ಟು ದೊಡ್ಡ ದೊಡ್ಡ ಪ್ಯಾಕಲ್ಲಿ ಬಿರಿಯಾನಿ ತಂದು ಕೊಡೋದು, ಈ ಥರ ಎಲ್ಲ ಏನಕ್ಕೆ ಮಾಡಬೇಕು ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಯಾಕೆ ಅಂದರೆ ಈಗ ತಾವು ನೋಡ್ಬೋದು, ರೇಣುಕಾಸ್ವಾಮಿನೂ ಅಷ್ಟೇ, ಅವರು ಒಂದು ಅಭಿಮಾನಿ ಆಗಿದ್ಕೊಂಡು ಯಾರು ದರ್ಶನ್ನ ನನ್ನ ಅಣ್ಣ ಅತ್ತಿಗೆ ಅತ್ತಿಗೆಗೆ ಮೋಸ ಆಗಿದೆ ಅಷ್ಟು ಅಭಿಮಾನ. ಯಾವ ಅಭಿಮಾನ ನೋಡಿ, ಒಂದು ಸ್ವಂತ ಒಡ ಹುಟ್ಟ ಅಣ್ಣನಿಗೆ ಯಾವ ರೀತಿ ಒಂದು ಅತ್ತಿಗೆಗೆ ಅನ್ಯಾಯ ಆಗುತ್ತೆ ಅಷ್ಟು ಭಾವನೆ ಮನಸ್ಸಲ್ಲಿ ಇಟ್ಕೊಂಡು ಅವರು ಆ ರೀತಿ ಮೆಸೇಜ್ ಹಾಕ್ತಾ ಇದ್ದಾರೆ ಪವಿತ್ರ ಗೌಡಂಗೆ. ಅಂದರೆ ಎಂಥ ಹುಚ್ಚು ಅಭಿಮಾನ ಇರ್ಬೇಕು ನೋಡಿ ನಮ್ಮ ಕನ್ನಡದ ಯುವಕರಿಗಾಗಿರ್ಬೋದು ಮತ್ತು ದರ್ಶನ್ ಫ್ಯಾನ್ಸ್ಗಾಗಿರ್ಬೋದು. ಈ ರೀತಿ ಒಂದು ಸ್ವಂತ ರಕ್ತ ಸಂಬಂಧಕ್ಕಿಂತ ಹೆಚ್ಚು ಅಭಿಮಾನ ಇಟ್ಕೊಂಡಾಗ ಅದಕ್ಕೆ ಕುಂದು ತಂದಿದ್ದಾರೆ. ಜೊತೆಗೆ ಇನ್ನೊಂದು ತಾವು ಹೇಳಿದರು ಹೇಳಿದ್ರಿ ಇಲ್ಲಿವರೆಗೆ ಟ್ರಾನ್ಸ್ಪರೆಂಟಾಗಿ ನಡೀತು ತನಿಖೆ, ಮುಂದೆ ನಡೀತದ ಅಂತ. ಖಂಡಿತವಾಗ್ಲೂ ಸರ್, ನಮ್ಮ ಕರ್ನಾಟಕ ಪೊಲೀಸ್ ನಿಜವಾಗ್ಲೂ ನೀವು ಹೆಮ್ಮೆ ಪಡಬೇಕು, ಅಷ್ಟು ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಾರೆ. ಇದು ಯಾವ ರೀತಿ ಅಂದರೆ ಅಷ್ಟು ಇಷ್ಟು ಚುರುಕಾಗಿ ಈಗ ನೋಡಿ ಅವರು ಸೆಲೆಬ್ರಿಟಿ ಆಗಿದ್ದಾರೆ, ಜೊತೆಗೆ ಒಂದು ರಾಜಕೀಯ ಸಂಪರ್ಕ ಇದೆ, ಆದರೂ ಒಂದು ಒಂದು ಆ್ಯಂಟಿಸಿಪೇಟರಿ ಬೇಲ್ ತಗೊಳಕ್ಕೂ ಅವ್ರಿಗೆ ಅವಕಾಶ ಇಲ್ದಂಗೆ ಒಂದು ಎಲ್ಲ ಎಷ್ಟು ಫಾಸ್ಟಾಗಿ ಒಂಬತ್ತನೇ ತಾರೀಕಿಗೆ ಡೆತ್ ಆಗಿದೆ, ಇವರು ಮಂಗಳವಾರ ಹೋಗಿ ಅರೆಸ್ಟ್ ಮಾಡ್ತಾರೆ ಅಂದರೆ ಎಷ್ಟು ಚುರುಕಾಗಿ ವಿಚಾರಣೆ ಆಗಲಿ ತನಿಖೆ ಆಗಲಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಧನ್ಯವಾದ ಹೇಳಬೇಕು. ಈ ರೀತಿ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲೂ ಅಷ್ಟೇ ಒಳ್ಳೆ ರೀತಿಯಲ್ಲಿ ತನಿಖೆ ಖಂಡಿತವಾಗ್ಲೂ ಮಾಡ್ತಾರೆ. ಈಗಾಗಲೇ ತಾವು ನೋಡಿರ್ಬೋದು, ಗೃಹ ಸಚಿವ ಇವರಾಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಮತ್ತು ಮುಖ್ಯಮಂತ್ರಿ ಆಗಿರ್ಬೋದು, ಈ ತನಿಖೆ ಏನಿದೆ ಪೊಲೀಸ್ ತನಿಖೆಗೆ ನಾವು ಖಂಡಿತವಾಗ್ಲೂ ಅಡ್ಡ ಬರಲ್ಲ. ಪೊಲೀಸವ್ರು ಯಾವ ರೀತಿ ಶಿಸ್ತು ಕ್ರಮ ತಗೊಂಡ್ರು ಅದಕ್ಕೆ ನಾವು ಭದ್ರವಾಗಿರ್ತೀವಿ. ಮತ್ತು ತನಿಖೆನೂ ಅಷ್ಟೇ ತನಿಖೆನೂ ಅಷ್ಟೇ ಪ್ರಾಮಾಣಿಕವಾಗಿ ನಡೀತದೆ ಅಂತ ಹೇಳಿದ್ದಾರೆ. ಸೊ ಅದರಿಂದ ನಾನು ಹೇಳ್ತೀನಿ, ಖಂಡಿತವಾಗ್ಲೂ ಸರ್ಕಾರ ಆಗಲಿ ಮತ್ತು ಇನ್ಯಾವುದೇ ರಾಜಕೀಯ ವ್ಯಕ್ತಿಗಳು ಖಂಡಿತವಾಗ್ಲೂ ಕೈವಾಡ ಇರಲ್ಲ, ಕೈವಾಡ ಹಾಕೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ಮಟ್ಟಿಗೆ ನಮ್ಮ ಪೊಲೀಸ್ ಅಧಿಕಾರಿ ತನಿಖೆ ನಡೆಸ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್ ಮೇಡಮ್, ಅದೇನೇ ಆಗಿರಲಿ ಮೇಡಮ್, ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ, ಇನ್ನೂ ಅಪರಾಧಿ ಆಗಿಲ್ಲ. ನಾವು ಹೇಳುವಂಥದ್ದು ಅದು ಯಾರೇ ಕೊಲೆ ಮಾಡಿರಲಿ, ದರ್ಶನ್ ಅವ್ರ ಗ್ಯಾಂಗ್ ಮಾಡಿದಾರೋ ಅಥವಾ ಯಾರು ಮಾಡಿದಾರೋ, ಯಾರೇ ಮಾಡಿದ್ರು ಕೂಡ ಗರ್ಭಿಣಿ ಹೆಂಗಸಿಗೆ ಒಂದು ನ್ಯಾಯ ಸಿಗಬೇಕು. ಕಾನೂನು ಸುವ್ಯವಸ್ಥೆಯಲ್ಲಿ ಕೊಲೆಗಡುಕರಿಗೆ ಒಂದು ತಕ್ಕ ಶಿಕ್ಷೆ ಆಗಬೇಕು ಅಂತ ನಾವು ಕೇಳ್ಕೊತೀವಿ. ಆ ತಂದೆ ತಾಯಿಗೆ, ರೇಣುಕಾಸ್ವಾಮಿಯವರ ತಂದೆ ತಾಯಿಗೆ ಒಂದು ನ್ಯಾಯ ಸಿಗಬೇಕು. ಯಾಕಂದರೆ ಅವರನ್ನು ಅವಲಂಬಿತವಾಗಿತ್ತು, ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಏನೋ ತಗೋತಾ ಇದ್ರು, ಅವರನ್ನು ಅವಲಂಬಿತವಾಗಿತ್ತು ಅಂತ ನಾನು ಕೇಳ್ಪಟ್ಟೆ. ಹಾಗಾಗಿ ಅವ್ರಿಗೊಂದು ನ್ಯಾಯ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಮೇಡಮ್. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ thank you madam. ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ನಮಗೂ ತಿಳಿಸ್ಕೊಟ್ರಿ. ಇದಿಷ್ಟು ಲಾಯರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ ಮೈಸೂರು.